ಈ ಹಿಂದೆ ಹೇಳಿದಂತೆ ಮಡಿಕೇರಿ ದಸರೆ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದ ಸನ್ನಿಧಿ ಎಂದರೆ ದೇಚೂರು ಶ್ರೀರಾಮ ಮಂದಿರ. ಈ ದಿಸೆಯಲ್ಲಿ ದಸರೋತ್ಸವ ಸಂಪ್ರದಾಯಕ್ಕೆ ಕಳೆ ಕಟ್ಟಿದವರು ಇದೇ ದೇವಾಲಯದ ದಿವಂಗತ ಭೀಮ್ ಸಿಂಗ್ ಅವರು. ಕಾರಣಾಂತರಗಳಿಂದ ದೇಚೂರು ರಾಮ ಮಂದಿರದಿಂದ ಹೊರಡುತ್ತಿದ್ದ ಮಂಟಪ ಅದೇ ಬಡಾವಣೆಯ ವಿದ್ಯಾಗಣಪತಿ ದೇವಾಲಯದಿಂದ ಹೊರಡುತ್ತಿದೆ. ಒಟ್ಟಾರೆಯಾಗಿ ದೇಚೂರಿನ ದೇವಾಲಯದ ದಸರಾ ಸಮಿತಿಯು ನೂರ ಏಳನೇ ವರ್ಷದ ದಸರಾ ಆಚರಿಸಿಕೊಳ್ಳುತ್ತಿದೆ. ಈ ಬಾರಿ ದೇವಾಲಯದ ಕೆಲಸ ಕಾರ್ಯಗಳಲ್ಲಿ ಸಮಿತಿ ತೊಡಗಿಸಿಕೊಂಡಿರುವುದರಿಂದ ಅದ್ಧೂರಿಯ ಮಂಟಪ ತಯಾರಾಗುತ್ತಿಲ್ಲ. ಹೀಗಿದ್ದರೂ ದಸರಾ ಸಂಪ್ರದಾಯಕ್ಕೆ ಧಕ್ಕೆಯಾಗಬಾರದೆಂಬ ಹಿನ್ನೆಲೆಯಲ್ಲಿ ರಾಮಾಂಜನೇಯ ವೈಭವ ಎಂಬ ಸ್ತಬ್ಧ ಕಲಾಕೃತಿಯನ್ನು ಮಂಟಪದಲ್ಲಿ ಪ್ರಸ್ತುತಪಡಿಸಲಾಗುತ್ತಿದೆ.
ಮಡಿಕೇರಿ ದಸರೆಯ ಜೊತೆ ಜೊತೆಗೆ ಸಾಗಿ ಬಂದಿರುವ ದೇಚೂರು ಶ್ರೀರಾಮ ಮಂದಿರ ಐತಿಹಾಸಿಕ ಹೆಜ್ಜೆಗಳನ್ನು ದಾಖಲಿಸಿದೆ. ಇಂದಿಗೂ ಈ ಸನ್ನಿಧಿಯಲ್ಲಿ ಹಳೆಯ ಮಂಟಪಗಳ ಕಲಾಕೃತಿಗಳನ್ನು ಇಡಲಾಗಿದೆ. ಭೀಮ್ ಸಿಂಗ್ ಅವರು ನಡೆಸಿಕೊಂಡು ಬರುತ್ತಿದ್ದ ದಸರಾ ಕಾಲಕ್ರಮೇಣ ಸ್ತಬ್ಧವಾಯಿತು. ಇದೇ ಬಡಾವಣೆಯ ಶ್ರೀ ವಿದ್ಯಾಗಣಪತಿ ಸನ್ನಿಧಿಯಿಂದ ಪ್ರಸ್ತುತ ದಸರಾ ಆಚರಣೆಯಾಗುತ್ತಿದೆ. ರಾಮ ಮಂದಿರದಲ್ಲಿ ಆಚರಣೆಯಾಗುತ್ತಿದ್ದ ದಸರಾ ಮುಂದಿನ ದಿನಗಳಲ್ಲಿ ಆಸಕ್ತರ ಕೊರತೆಗೆ ತುತ್ತಾಯಿತು. ಈ ಹಿನ್ನೆಲೆಯಲ್ಲಿ ಪಾಪುಡು ಎಂಬವರ ಸಾರಥ್ಯದಲ್ಲಿ ಅದೇ ಬಡಾವಣೆಯ ವಿದ್ಯಾಗಣಪತಿ ಸನ್ನಿಧಿ ವತಿಯಿಂದ ಪುನರ್ ಆರಂಭವಾಯಿತು. ವಿದ್ಯಾಗಣಪತಿ ದೇವಾಲಯದ ದಸರಾ ಸಮಿತಿಯು ಈ ಬಾರಿ ಸುಮಾರು ಹದಿಮೂರು ಲಕ್ಷ ವೆಚ್ಚದಲ್ಲಿ ಮಂಟಪ ತಯಾರಿಸುತ್ತಿದೆ. ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿರುವುದರಿಂದ ಸಮಿತಿಯು ದಸರಾ ಉತ್ಸವಕ್ಕೆ ಹೆಚ್ಚಿನ ಗಮನ ಹರಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಈ ವರ್ಷ ಅದ್ದೂರಿ ಆಡಂಬರಗಳನ್ನು ಕೈಬಿಟ್ಟು ಸರಳವಾಗಿ ಆಚರಿಸಲಾಗುತ್ತಿದೆ. ಮಂಟಪಕ್ಕೆ ಶ್ರೀರಾಮಾಂಜನೇಯ ವೈಭವ ಎಂಬ ಕಥಾವಸ್ತುವನ್ನು ಅಳವಡಿಸಲಾಗಿದೆ. ಶ್ರೀರಾಮನ ಪರಿವಾರದ ಅತ್ಯದ್ಭುತ ಸ್ತಬ್ಧ ಚಿತ್ರವನ್ನು ದಸರಾ ವೀಕ್ಷಕರಿಗಾಗಿ ಸಮಿತಿ ಪ್ರಸ್ತುತಪಡಿಸಲಿದೆ. ಒಟ್ಟಾರೆಯಾಗಿ ದೇಚೂರಿನಲ್ಲಿ ನೂರ ಏಳನೇ ವರ್ಷದ ದಸರಾ ಆಚರಣೆಯಾಗುತ್ತಿದೆ. ಅಧ್ಯಕ್ಷರಾಗಿ ವೇಣುಗೋಪಾಲ್ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸೋಮವಾರಪೇಟೆಯ ನಂದಿ ಸೌಂಡ್ಸ್ನವರು ಸ್ಟುಡಿಯೋ ಸೆಟ್ಟಿಂಗ್ಸ್ ಮತ್ತು ಸೌಂಡ್ಸ್ ವ್ಯವಸ್ಥೆ ನಿರ್ವಹಿಸಿದ್ದರೆ, ದಿಂಡಿಗಲ್ನ ಲೈಟಿಂಗ್ಸ್ನಲ್ಲಿ ಮಂಟಪ ಮುನ್ನಡೆಯಲಿದೆ ಎಂದು ವೇಣುಗೋಪಾಲ್ ಚಿತ್ತಾರಕ್ಕೆ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ. ನಾವು ಈ ಬಾರಿ ಇದೇ ದಸರಾವನ್ನು ರಾಮಾಂಜನೇಯ ವೈಭವ ನಾಲ್ಕು ಕಲಾಕೃತಿಗಳಿಂದ ಹೊರಡಿಸ್ತಿದ್ದೀವಿ. ಯಾಕೆ ಇಷ್ಟು ಸಿಂಪಲ್ ಮಾಡ್ತಿದ್ದೀವಿ ಅಂತ, ನಮ್ಮದು ಈ ಸತಿ ಬಂದುಬಿಟ್ಟು ಬ್ಯಾಕ್ ಟೆಂಪಲ್ ಒಂದು ಬೀಳಕ್ಕಾಗುಂಟು. ಆ ಟೆಂಪಲಿಗೆ ನೂರಾರು ವರ್ಷದ ಇತಿಹಾಸ ಉಂಟು. ಆ ಟೆಂಪಲ್ ಒಂದು ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಗೆ ಸರಳ ರೀತಿಯಲ್ಲಿ ಸಾಂಪ್ರದಾಯಿಕವಾಗಿ ಮಾಡ್ತೀವಿ. ಸಿದ್ಧತೆ ಸಿದ್ಧತೆ ಎಲ್ಲ ಆಯ್ತಾ ಉಂಟು.
ದಸರಾಕ್ಕೆ
ನಮಗೆ ಈ ಮಂಟಪ ಏನು ಹೊಡ್ಸೋಕೆ ಏನಾಗಬೇಕು ಅದು ಅದ್ರ ಪ್ರಕಾರ ಆಯ್ತಾ ಉಂಟು, ತೊಂದರೆ ಇಲ್ಲ.
ಎಷ್ಟು ಫಿಗರ್ಸ್?
ನಾಲ್ಕು ಫಿಗರ್ ಬರ್ತದೆ. ವರ್ಕೆಲ್ಲ ಆಗುಂಟು, ಎಲ್ಲ ಉದ್ಬೂರಿಂದ ಮಾಡಿ ತಂದಿರೋದು. ಮತ್ತು ಸೌಂಡ್ ಬಂದುಬಿಟ್ಟು ನಂದಿ ಸೌಂಡು ಸೋಮವಾರಪೇಟೆ, ಬೋರ್ಡ್ ಬಂದು ದಿಂಡಿಗಲ್ ಅವ್ರದ್ದು ಬೋರ್ಡ್ ಹಾಕ್ತಿದ್ವಿ ಅಷ್ಟೇ. ಆದಷ್ಟು ಸರಳ ರೀತಿಯಲ್ಲಿ ಮಾಡಿ ಈ ದುಡ್ಡನ್ನ ಸ್ವಲ್ಪ ಮಿಕ್ಸ್ ಬಿಟ್ಟು ಟೆಂಪಲ್ ಕೆಲಸ ಮಾಡಬೇಕು, ಅದು ಬೀಳೋಕ್ಕಾಗುಂಟು. ಆ ಅದಕ್ಕೋಸ್ಕರ ಸರಳ ರೀತಿಯಲ್ಲಿ ಮಾಡ್ತೀವಿ. ಒಂದು ಹದಿಮೂರು ಲಕ್ಷ ಬಜೆಟ್ ಉಂಟು. ಎಲ್ಲ ಪ್ರತಿಯೊಂದೆಲ್ಲ ಹೊರಗಿಂದ ಬರಬೇಕಲ್ಲ, ಇಲ್ಲಿ ಯಾವುದಿಲ್ಲಲ್ಲ. ಒಂದು ಡಿ ಜೆಗೆ ಮೂರು ಲಕ್ಷ ರೂಪಾಯಿ ಕೇಳ್ತಾರೆ, ಅದು ಸ್ಟುಡಿಯೋ ಅಂತ ಹೇಳ್ಬಿಟ್ಟು. ಮತ್ತು ಬ್ಯಾಂಡ್ ಸೆಟ್ಟು, ಮತ್ತು ದಿಂಡಿಗಲ್ ಬೋರ್ಡಿಗೆ ಒಂದು ಒಂದು ಕಾಲು ಲಕ್ಷ ಚಿಲ್ಲರೆ ಕೇಳ್ತಾರೆ. ಮತ್ತು ಇನ್ನು ಬಾಕಿ ಇನ್ನು ಈ ಥರ ಖರ್ಚುಗಳು, ಟೆಂಪಲ್ ಪೂಜೆ ಗೀಜೆ ಎಲ್ಲ ಉಂಟಲ್ಲ. ಈ ನವರಾತ್ರಿ ಒಂಬತ್ತು ದಿವಸ ಸ್ಟಾರ್ಟ್ ಆದಮೇಲೆ ಟೆಂಪಲ್ ಪೂಜೆ ಗೀಜೆ, ಟೆಂಪಲ್ ಪೇಂಟಿಂಗು, ಟೆಂಪಲ್ ಅಲಂಕಾರ, ಅದಕ್ಕೆಲ್ಲ ಖರ್ಚು ಉಂಟಲ್ಲ. ಅದು ಈಗ ಈ ದಸರಾ ಮುಗಿದು ಶಾಂತಿ ಪೂಜೆ ಮುಗ್ದಂಗೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಇದರಲ್ಲಿ ಏನು ಬಾಕಿ ಐತೆ ಆ ದುಡ್ಡನ್ನ ಕೆಲಸಕ್ಕೋಸ್ಕರ ಇದು ಮಾಡ್ತೀವಿ.